ಮನೆಯೊಂದು ಎರಡು ಬಾಗಿಲಾದ ಕಾಂಗ್ರೆಸ್ ಪಕ್ಷ. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹೊರಗಿಟ್ಟು ಕಾಂಗ್ರೆಸ್ ಪೂರ್ವಭಾವಿ ಸಭೆ. ಕೊಪ್ಪಳ ತಾಲೂಕಿನ ವನಬಳ್ಳಾರಿ ಗ್ರಾಮದಲ್ಲಿ ಪೂರ್ವಭಾವಿ ಸಿದ್ಧತೆ ಸಭೆ. ಸಭೆಗೆ ಇಕ್ಬಾಲ್ ಅನ್ಸಾರಿ ಗೈರು. ಇಕ್ಬಾಲ್ ಅನ್ಸಾರಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಸಚಿವ. ಸಭೆಯಲ್ಲಿ ಮಾಜಿ ಸಚಿವ ಮಲ್ಲಿಕಾರ್ಜುನ ನಾಗಪ್ಪ, ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್, ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಶಾಮಿದ್ ಮನಿಯಾರ್, ಕಾಂಗ್ರೆಸ್ ಮುಖಂಡ ಹನುಮಂತ ಅರಸನಕೆರೆ ಭಾಗಿ. ಸಭೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳ ನೂರಾರು ಮುಖಂಡರು ಭಾಗಿ. ರಾಜಶೇಖರ ಇಟ್ನಾಳ್ ವಿರುದ್ಧ ಅಸಮಾಧಾನಗೊಂಡಿರುವ ಇಕ್ಬಾಲ್ ಅನ್ಸಾರಿ. ಇಕ್ಬಾಲ್ ಅನ್ಸಾರಿ ಮನೆಗೆ ಭೇಟಿ ನೀಡಿದ ಅಭ್ಯರ್ಥಿ ರಾಜಶೇಖರ್ ಇಟ್ನಾಳ್, ಸಚಿವ ಶಿವರಾಜ ತಂಗಡಗಿ, ಶಾಸಕ ರಾಘವೇಂದ್ರ ಇಟ್ನಾಳ್ ಭೇಟಿ ನೀಡಿದರೂ ಮನಸ್ಸು ಬದಲಿಸದ ಇಕ್ಬಾಲ್ ಅನ್ಸಾರಿ. ಅಭ್ಯರ್ಥಿ ನಾಯಕರ ಭೇಟಿ ಬಳಿಕವೂ ಪ್ರಚಾರ ಕಾರ್ಯದಿಂದ ದೂರ ಉಳಿದಿರುವ ಇಕ್ಬಾಲ್ ಅನ್ಸಾರಿ. ಈ ಹಿನ್ನೆಲೆಯಲ್ಲಿ ಸಭೆ ನಡೆಸುತ್ತಿರುವ ಇಕ್ಬಾಲ್ ಅನ್ಸಾರಿ ವಿರೋಧಿ ಬಣ. ತೀವ್ರ ಕುತೂಹಲ ಕೆರಳಿಸಿದ ಇಕ್ಬಾಲ್ ಅನ್ಸಾರಿ ವಿರೋಧಿ ಬಣದ ಸಭೆ.
ನಾವು ವೇದಿಕೆಗೆ ಮತ್ತೊಮ್ಮೆ
ಆಸೀನರಾಗಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಪಕ್ಷದ ಇನ್ನೋರ್ವ ಮುಖಂಡರಾಗಿರ್ತಕ್ಕಂಥ ಶ್ರೀ ಅಂಪಾಯಜ್ಜ ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಹಾಗೇನೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶರಣೇಗೌಡರು ಕೂಡ ವೇದಿಕೆಗೆ ಆಗಮಿಸಬೇಕು. ಶಂಕರಪ್ಪ ರುದ್ರಮೂರ್ತಿ ತಾಲೂಕು.
ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಅವರು ಅಲ್ಲೇ ಹಿಂದೊಂದು ಬಾರಿ ಅವರು ಸ್ಪರ್ಧೆ ಮಾಡಿ ಕೇವಲ ಮೂವತ್ತ್ನಾಲ್ಕು ಮೂವತ್ತ್ಮೂರು ಸಾವಿರ ಅದನ್ನು ನಾವು ಮೆಲುಕು ಹಾಕಿ ನೋಡಿದಾಗ ಹಿಂದೊಂದು ದಿವಸ ನಮ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರೆ ಜನ ಮೋದಿ ಮೋದಿ ಅಂತಂದ್ರು. ಆದ್ರೆ ಅಂಥ ಒಂದು ಸಂದರ್ಭದಲ್ಲಿ ಕೇವಲ ಮೂವತ್ತ್ಮೂರು ಸಾವಿರ ಓಟ್ನಲ್ಲಿ ಸೋತಾರಂದ್ರೆ ಇವತ್ತು ನೂರಕ್ಕೆ ನೂರಷ್ಟು ಕೂಡ ಗೆಲ್ತಾ ಇದ್ದೀನಿ. ಇವತ್ತೇನು ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತೇನ ಸರ್ಕಾರ ಏನು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತೇನು ಸ ಚುನಾವಣೆ ಮುಂದೆ ಏನು ಇವತ್ತು ಪ್ರಣಾಳಿಕೆಯಲ್ಲಿ ಏನೇನು ಕೊಟ್ಟಿದ್ರು ಮಾತುಗಳನ್ನು ಆ ಮಾತಿಗೆ ಯಾವ ರೀತಿ ಇವತ್ತು ನಡ್ಕೊಳ್ತಾರೆ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಒಂದು ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದು ಕುಟುಂಬಕ್ಕೆ ಏನಿಲ್ಲ ಅಂದ್ರೆ ಇವತ್ತು ಐದು ಗ್ಯಾರಂಟಿ ಏನದಲ್ಲ, ಐದು ಗ್ಯಾರಂಟಿಗಳನ್ನು ನಾವು ಹೋಲಿಕೆಯನ್ನು ಮಾಡಿದಾಗ ಒಂದು ಎರಡು ಸಾವಿರ ಅದೇ ರೀತಿ ಇವತ್ತು ಓಡಾಡತಕ್ಕಂಥ ಬಸ್ಸಿಂದ ಇರ್ಬೋದು, ಇವೆಲ್ಲವೂ ಕೂಡ ಲೆಕ್ಕ ಹಾಕಿದ್ರೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಕುಟುಂಬಕ್ಕೂ ಕೂಡ ನಾವು ಪ್ರತಿ ತಿಂಗಳು ಖರ್ಚು ಮಾಡುವಂಥ ಇವತ್ತು ಆ ದಿನ ಇದೆ. ಇವತ್ತು ಬಿ ಜೆ ಪಿ ಅವರು ಬರೀ ಕೇವಲ ವರ್ಷಕ್ಕೆ ಆರು ಸಾವಿರ ಕೊಟ್ರೆ ಅದನ್ನ ನೂರು ಸಲ ಅಡ್ವರ್ಟೈಸ್ ಮಾಡ್ತಾರೆ.